Three G yoga healing, scanning, Srinivasa ಕಲ್ಯಾಣೋತ್ಸವ, ತಿರುಮಲ ಸಪ್ತಗಿರಿ ಪ್ರದಕ್ಷಿಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ದಿನಾಂಕ ಹದಿನಾಲ್ಕು, ಹದಿನೈದು, ಹದಿನಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಸ್ಥಳ ಭಾರತೀಯ ವಿದ್ಯಾಭವನ ಸ್ಕೂಲ್ ಗ್ರೌಂಡ್, ಅಲಿಪಿರಿ ಪಾದದಿಂದ ವಸತಿ ಸಹಿತ ಯಾತ್ರೆ ಪ್ರಾರಂಭ. ಪರಿಚಯ. ಶ್ರೀ ತಿರುಮಲ ತಿರುಪತಿ ಕ್ಷೇತ್ರವು ಭಾರತೀಯ ಧಾರ್ಮಿಕ ಪರಂಪರೆ ಹಾಗೂ ಭಕ್ತಿಯ ಪರಮ ತಾಣವಾಗಿ ಪ್ರಸಿದ್ಧವಾಗಿದೆ. ತಿರುಮಲ ತಿರುಪತಿಯ ಸಪ್ತಗಿರಿ ಪರ್ವತಗಳನ್ನು ಪ್ರದಕ್ಷಿಣೆ ಮಾಡುವುದು ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರ ಕಾರ್ಯವೆಂದು ಪ್ರಪ್ರಥಮ ಬಾರಿಗೆ ಪರಿಚಯಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜೈ ಬಾಲಾಜಿ ಆಶ್ರಮ, ಶ್ರೀ ಮಂತ್ರರಾಜಪೀಠ ಹಾಗೂ ತ್ರೀ ಜಿ ಯೋಗ ಪೀಠ ಸಂಘಟನೆಗಳಿಂದ ತಿರುಮಲ ಸಪ್ತಗಿರಿ ಪ್ರದಕ್ಷಿಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಆಧ್ಯಾತ್ಮಿಕ ಕಾರ್ಯಕ್ರಮದ ಉದ್ದೇಶ, ಈ ಕಾರ್ಯಕ್ರಮದ ಮೂಲಕ ಭಕ್ತರಲ್ಲಿ ಧಾರ್ಮಿಕ ಅರಿವು ಹಾಗೂ ಶರೀರ ಶುದ್ಧಿ, ಮನಸ್ಸು ಶುದ್ಧಿ, ಆತ್ಮಶುದ್ಧಿ ಏಕಮಾತ್ರ ಉದ್ದೇಶವಾಗಿದೆ. ಇದಲ್ಲದೆ ಶಾರೀರಿಕ ಆರೋಗ್ಯವನ್ನು ಉತ್ತೇಜಿಸುವಂತಹ ಈ ಯಾತ್ರೆಯು ಸಾಮಾಜಿಕ ಸಂಪರ್ಕವನ್ನು ಬಲಪಡಿಸುತ್ತದೆ. ಪ್ರದಕ್ಷಿಣಾ ವಿವರಗಳು. ಜೂನ್ ತಿಂಗಳ ಹದಿನಾಲ್ಕನೆಯ ತಾರೀಕು ಶನಿವಾರ, three G yoga healing, scanning, Srinivasa ಕಲ್ಯಾಣೋತ್ಸವ. ಜೂನ್ ತಿಂಗಳ ಹದಿನೈದನೆಯ ತಾರೀಕು, ಸಮಯ ಬೆಳಗ್ಗೆ ಆರು ಗಂಟೆಗೆ ಆರಂಭ. ಸ್ಥಳ ತಿರುಮಲ, ಆಂಧ್ರಪ್ರದೇಶ. ಪ್ರದಕ್ಷಿಣಾ ವಿವರಗಳು. ಜೂನ್ ತಿಂಗಳ ಹದಿನಾಲ್ಕನೆಯ ತಾರೀಕು ಶನಿವಾರ, three G yoga healing, scanning, Srinivasa ಕಲ್ಯಾಣೋತ್ಸವ. ಜೂನ್ ತಿಂಗಳ ಹದಿನೈದನೆಯ ತಾರೀಕು, ಸಮಯ ಬೆಳಗ್ಗೆ ಆರು ಗಂಟೆಗೆ ಆರಂಭ. ಸ್ಥಳ ತಿರುಮಲ, ಆಂಧ್ರಪ್ರದೇಶ. ಮಾಹಿತಿಗಾಗಿ ದಯವಿಟ್ಟು ಈ ಸಂಖ್ಯೆಗೆ ಸಂಪರ್ಕಿಸಿ: ಶ್ರೀ ಮಂಜುನಾಥ್ ಮಾಡ್ಯಾಲ್, senior supreme court advocate. Mobile ಸಂಖ್ಯೆ ಒಂಬತ್ತು ಆರು ಆರು ಮೂರು ಸೊನ್ನೆ ಆರು ಎಂಟು ಎಂಟು ಐದು ಐದು. ತ್ರೀ ಜಿ ಯೋಗ ಗಣೇಶ್ ಗುರೂಜಿ ಮೊಬೈಲ್ ಸಂಖ್ಯೆಗಳು ಒಂಬತ್ತು ಆರು ಆರು ಮೂರು ಸೊನ್ನೆ ಆರು ಎಂಟು ಎಂಟು ಐದು ಐದು, ಒಂಬತ್ತು ಐದು ಸೊನ್ನೆ ಐದು ಆರು ಒಂಬತ್ತು ಆರು ಒಂಬತ್ತು ಐದು ಒಂದು. ಮತ್ತೊಂದು ಸಂಖ್ಯೆ ಏಳು ಒಂಬತ್ತು ಒಂಬತ್ತು ಏಳು ಒಂದು ಮೂರು ಒಂದು ಸೊನ್ನೆ ಒಂಬತ್ತು ಏಳು. ಅಧ್ಯಕ್ಷರು ಸ್ವಸ್ತಿ ಶ್ರೀ ಪ್ರಸನ್ನ ಕರುಣಾಕರಂ ವೆಂಕಟನಾಥ ಸೋಮಯಾಜಿ ಸ್ವಾಮೀಜಿ. ಸ್ಥಳ ತಿರುಪತಿ. ಈ ಕಾರ್ಯಕ್ರಮವನ್ನು ಯೋಜಿಸಿದವರು ಮಂತ್ರರಾಜಪೀಠಂ ತಿರುಪತಿ. ಹೊಂಬಲವನ್ನು ನೀಡಿ ಪ್ರೋತ್ಸಾಹಿಸುತ್ತಿರುವುದು ಶ್ರೀ ಮಂಜುನಾಥ್ ಮಾಡ್ಯಾಲ್, senior supreme court advocate, Bengaluru.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six double one three seven five eight five two, nine double eight zero seven two five eight five one, zero eight zero two three four six one triple two ಹಾಗೂ two three four six two double six zero.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.